2025 ಫೆಬ್ರವರಿಯಲ್ಲಿ ನಡೆಯಲಿರುವ ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿ ಜಾತ್ರಾ ಮಹೋತ್ಸವ ಸಮಿತಿಗೆ ನೂತನ ಅಧ್ಯಕ್ಷರಾಗಿ ಕೆಎಲ್ ಕರಿಗೌಡ್, ಉಪಾಧ್ಯಕ್ಷರಾಗಿ ಹೊನ್ನಪ್ಪ ನೀಲಗುಂದ್ ಹಾಗೂ ಸಿದ್ದು ಕುರ್ತಕೋಟಿ ಅವರನ್ನು ಗುರುವಾರ ನಡೆದ ಸದ್ಭಕ್ತರ ಸಭೆಯಲ್ಲಿ ಆಯ್ಕೆ ಮಾಡಲಾಯಿತು. ಈ ವೇಳೆ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಮಲ್ಲಿಕಾರ್ಜುನ ಸ್ವಾಮೀಜಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಜಾತ್ರಾ ಸಮಿತಿ ಜೊತೆಗೆ ಸೇವಾ ಸಮಿತಿ, ಊರಿನ ಸದ್ಭಕ್ತರು ಕೈಜೋಡಿಸಿ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಸಭೆಯಲ್ಲಿ ಸೇವಾ ಸಮಿತಿಯ ಅಧ್ಯಕ್ಷ MD Bhattur, Shivanna Nilgund, BM Vali, doctor SC Chowdi, BV Sunkapur, SC Badni, Basavaraj Batakani, Ashok Sunagoji, Ramanna Kamaji, Fakirayya Amogimath, Shivabasava Basari, Sanjeev Nilgund, BM Harapanahalli, PS Maradevaramath ಹಾಗೂ ಮಾಂತೇಶ್ ಕೋರಿ ಸೇರಿದಂತೆ ಮಠದ ಸದ್ಭಕ್ತರು ಉಪಸ್ಥಿತರಿದ್ದರು.